ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು 1ನೇ ತಾರೀಕಿಂದ online classes start ಆಗ್ತಾಯಿದೆ. 10ನೇ ಬ್ಯಾಚ್ ಅನಿಸುತ್ತೆ, 10ನೇ ಬ್ಯಾಚು. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಸೇರ್ಕೊಬಹುದು. ಡ್ರೆಸ್ ಕ್ಲಾಸ್ಗೂ ಕೂಡ ಸೇರ್ಕೊಬಹುದು. ಈಗ ನಾನೇನು ಸ್ಟಿಚ್ ಮಾಡ್ಕೊಂಡಿದ್ದೀವಿ, ಇದೆಲ್ಲ ಕ್ಲಾಸಲ್ಲಿ ಎಲ್ಲರೂ ಸೇರಿಕೊಂಡು, ಅಂದರೆ ಎಲ್ಲರೂ ಸೇಮ್ ಹೊಲ್ಕೊಳ್ಳೋಣ ಅಂದ್ಬಿಟ್ಟು ಹೊಲ್ಕೊಂಡ್ವಿ. ಇದು ಬಾಡಿ ಅಳತೆ ತಗೊಂಡು ನಾವು ಸ್ಟಿಚ್ ಮಾಡ್ಕೊಂಡಿರೋದು. ಬಾಡಿ ಅಳತೆ ತಗೊಂಡು ಸ್ಟಿಚ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದಾಗಿರ್ಬೋದು, ಸೊಂಟ ಆಗಿರ್ಬೋದು, ಹಿಪ್ ಸೈಜ್ ಆಗಿರ್ಬೋದು, ಆರ್ಮೋಲ್ ಆಗಿರ್ಬೋದು, ನೋಡ್ತಾ ಇರ್ಬೋದು. ಸೇಮ್ ಬ್ಲೌಸಲ್ಲಿ ಯಾವ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀವೋ ಅದೇ ಥರ ಮಾಡ್ಕೊಂಡಿದ್ದೀವಿ. ನಾನು ನಿಮ್ಗೆ online ಕ್ಲಾಸಲ್ಲಿ ಏನು ಬ್ಲೌಸ್ದು online ಕ್ಲಾಸ್ ಸ್ಟಾರ್ಟ್ ಆಗ್ತಾಯಿದೆ. ಯಾವ ರೀತಿ ಬಾಡಿ ಅಳತೆ ತೊಗೊಳೋದು, ಶೋಲ್ಡರ್ ಎಷ್ಟು ತೊಗೊಬೇಕು, ಆರ್ಮೋಲ್ ಎಷ್ಟು ತೊಗೊಬೇಕು, ಶೋಲ್ಡರ್ ಕರೆಕ್ಟಾಗಿ ತೊಗೊಬೇಕು. ನೀವು ಜಾಸ್ತಿ ತೆಗೆದುಕೊಂಡ್ರೂ ಕರೆಕ್ಟಾಗಿ ಕೂರಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ನಾವು ಬ್ಲೌಸಲ್ಲಿ ಏನು ತೊಗೊತೀವೋ ಅದೇ ಥರ ತೆಗೆದುಕೊಂಡು ಮೇಲ್ಗಡೆ ಪಾರ್ಟನ್ನು ಸ್ಟಿಚ್ ಮಾಡ್ಕೊಂಡಿದ್ದೀವಿ. ಈ ಏನು ಡ್ರೆಸ್ ಇದೆಯೋ ಇದನ್ನು ನಾವು ಸ್ಟಿಚ್ ಮಾಡ್ಕೊಳ್ಳೋದು. ಬ್ಲೌಸ್ ಅಳತೆಗೆ ಕಟಿಂಗ್ ಮಾಡ್ಕೊತೀವಿ. ಈ ಏನು ಅಂಬ್ರಲಾ ಡ್ರೆಸ್ಸಿಗಿದೆ ಅದಕ್ಕೆ ನಿಮಗೆ ಬೇಕಾದರೆ ಅಂಬ್ರಲಾ ಡ್ರೆಸ್ದು ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್, ಮೈ ಅಳತೆ ತೊಗೊಳೋದು ಹೆಂಗೆ ಮತ್ತು ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಬೇಕು ಅಂದರೆ ನೀವು ನನಗೆ ಏನು ನಾನು ಇಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ಇದನ್ನು ಮಾಡಿದ್ರೆ ನೀವು ಪರ್ಚೇಸ್ ಮಾಡ್ಬೋದು. ತುಂಬ ರೇಟ್ ಏನಿಲ್ಲ, ಅದಕ್ಕೆ 200 ರುಪೀಸ್ ಅಷ್ಟೇ ಇದೆ. 200 ರುಪೀಸ್ ಕೊಟ್ಬಿಟ್ಟು ನೀವು ಪರ್ಚೇಸನ್ನು ಆರಾಮಾಗಿ ಕಟಿಂಗ್, ಸ್ಟಿಚಿಂಗ್ ಮತ್ತು ಮೈ ಅಳತೆ ತೊಗೊಳ್ಳೋದು. ನನಗೇನು ಹಾಕ್ಕೊಂಡಿದ್ದೀನೋ ಸೇಮ್ ಬರುತ್ತೆ. ಸೇಮ್ ಹೆಂಗೆ ಅಳತೆ ತೊಗೊಳ್ಳೋದು, ಎಲ್ಲೆಲ್ಲಿ ಟ್ರಿಮ್ ಮಾಡಬೇಕು. ಮೇಯ್ನ್ ಏನಪ್ಪ ಅಂದರೆ ಕಟ್ ಮಾಡಿಬಿಡ್ತೀವಿ, ಆದರೆ ಸ್ಟಿಚಿಂಗ್ ಮಾಡಬೇಕಾದ್ರೆ ನೀವು ಎಲ್ಲೆಲ್ಲಿ ಟ್ರಿಮ್ ಮಾಡ್ಕೊಬೇಕು, ಎಲ್ಲಿ ಕರೆಕ್ಟಾಗಿ ಇಟ್ಕೊಬೇಕು ಅನ್ನೋದೆಲ್ಲ ತಿಳ್ಕೊಂಡಿರಬೇಕು. ಅದನ್ನು ಬಿಟ್ಬಿಟ್ರೆ ಮತ್ತೆ ನೋಡ್ತಾ ಇರ್ಬೋದು, ನಾನು ಸೆಂಟ್ರಲ್ ಓಪನ್ ಕೊಟ್ಟಿದ್ದೀನಿ. ಓಪನ್ ಕೊಟ್ಬಿಟ್ಟು ಬಟನ್ ಕೊಟ್ಟಿದ್ದೀವಿ. ಇದಕ್ಕೆ ನಾವೇನು ಮಾಡಬೇಕಾಗುತ್ತೆ, ಫ್ರಂಟಲ್ಲಿ ಜಾಸ್ತಿ ತೊಗೊಬೇಕಾಗುತ್ತೆ, ಎಕ್ಸ್ಟ್ರಾ ತೊಗೊಬೇಕಾಗುತ್ತೆ. ಬ್ಯಾಕಲ್ಲಿ ನಾನು ಬ್ಯಾಕಲ್ಲಿ ಬಂದು ಕ್ಲೋಸ್ ಥರ ಇಟ್ಕೊಂಡಿದ್ದೀನಿ. ರೆಡಿಮೇಡ್ ಡ್ರೆಸ್ ಥರ ಬರಬೇಕು ಅನ್ನೋ ಕಾರಣಕ್ಕೆ ಕ್ಲೋಸ್ ನೆಕ್ಕನ್ನು ಇಟ್ಕೊಂಡಿದ್ದೀನಿ. ಅದು ಕೂಡ ನಾನೇನು ನೀವು ಬೇಕು ಅಂದರೆ ಡೀಪ್ ಇಟ್ಕೊಬೋದು, ಬ್ರಾಡ್ ಇಟ್ಕೊಬೋದು, ಶೋಲ್ಡರ್ ಚಿಕ್ಕದಾಗಿ ಇಟ್ಕೊಬೋದು, ಯಾವ ಥರ ಬೇಕಾದ್ರೂ ಇಟ್ಕೊಳ್ಳಿ ಫ್ರೆಂಡ್ಸ್, ಅದೇನು ಬೇಕಾಗಿಲ್ಲ. ಬೇಕು ಅಂದರೆ ಪರ್ಚೇಸ್ ಮಾಡಿ, ಮೇಲ್ ಏನು ನಂಬರ್ ಕೊಟ್ಟಿರ್ತೀನಿ ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಇವಾಗ ನಾನು ಹೇಳ್ತಾ ಇರೋದು ಬ್ಲೌಸ್ ಕ್ಲಾಸಸ್ಗೆ. ಬ್ಲೌಸ್ ಕ್ಲಾಸಸ್ಗೆ online ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ. ಬಾಡಿ ಅಳತೆ ಹೆಂಗೆ ತಗೊಳ್ಳೋದು, ಬಾಡಿ ಅಳತೆ ತಗೊಳೋದಕ್ಕಿಂತ ಮುಖ್ಯ ಏನು ಅಂದರೆ ನೀವು ಒಂದು ಎಲಾಸ್ಟಿಕ್ ಬ್ಯಾಂಡನ್ನು ತಯಾರು ಮಾಡ್ಕೊಬೇಕಾಗುತ್ತೆ. ನಾವೀಗೇನು ಡ್ರೆಸ್ ವೇರ್ ಮಾಡಿದ್ದೀವಿ ಇದಕ್ಕೆಲ್ಲ ನೀವು ಮುಂಚೆ ಎಲ್ಲ ಇದು ಮಾಡ್ತಾ ಇರಲಿಲ್ಲ ಅಂದರೆ ಹೌದು ನನಗೆ ಗೊತ್ತಿರಲಿಲ್ಲ, ಗೊತ್ತಿಲ್ಲದರ ವಿಷಯನ ತಿಳ್ಕೊಂಡು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಈ ಥರ ವೆಲ್ಕ್ರೋ ಸಿಗುತ್ತೆ. ವೆಲ್ಕ್ರೋ ಇಂದ ಎಲಾಸ್ಟಿಕ್ ಬ್ಯಾಂಡನ್ನು ತಯಾರು ಮಾಡ್ಕೊಬೇಕು ನೀವು. ಆ ಎಲಾಸ್ಟಿಕ್ ಬ್ಯಾಂಡನ್ನು ಹಾಕ್ಕೊಬೇಕು. ಅದು ಯಾವ ರೀತಿ ರೆಡಿ ಮಾಡ್ಕೊಳೋದು ಎಲಾಸ್ಟಿಕ್ ಬ್ಯಾಂಡನ್ನು ಮೈಯಳತೆ ತೊಗೊಬೇಕಾದ್ರೆ ನಾವು ಸೊಂಟಕ್ಕೆ ಎಲಾಸ್ಟಿಕ್ ಬ್ಯಾಂಡನ್ನು ಹಾಕಬೇಕಾಗತ್ತೆ ಕರೆಕ್ಟಾಗಿ ಬ್ಲೌಸ್ ಲೆಂತನ್ನು ತೆಗೆದುಕೊಳ್ಳೋದಕ್ಕೆ. ಅದನ್ನು ಯಾವ ರೀತಿ ಏನೇನಿರುತ್ತೆ online ಕ್ಲಾಸಲ್ಲಿ ಅಂದರೆ, ಎಲಾಸ್ಟಿಕ್ ಬ್ಯಾಂಡ್ ಯಾವ ಥರ ಮಾಡ್ಕೊಳ್ಳೋದು, ಮತ್ತು ಎಲಾಸ್ಟಿಕ್ ಬ್ಯಾಂಡನ್ನು ಯಾವ ರೀತಿ ಯೂಸ್ ಮಾಡಬೇಕು, ಮೈ ಅಳತೆ ತೊಗೊಬೇಕಾದ್ರೆ, ಬಾಡಿ ಮೆಜರ್ಮೆಂಟ್ ತೊಗೊಬೇಕಾದ್ರೆ, ಮತ್ತು ಶೋಲ್ಡರ್ ಎಷ್ಟು ತೊಗೊಬೇಕು, ಎಲ್ಲಿಂದ ಎಲ್ಲಿಗೆ ತೊಗೊಬೇಕು. ಶೋಲ್ಡರ್ ತುಂಬ ಜಾಸ್ತಿ ತೆಗೆದುಕೊಂಡ್ರೂ ಫಿಟ್ಟಿಂಗ್ ಕರೆಕ್ಟಾಗಿ ಬರೋಲ್ಲ, ತುಂಬ ಕಡಿಮೆ ತೆಗೆದುಕೊಂಡ್ರೂ ಫಿಟ್ಟಿಂಗ್ ಕರೆಕ್ಟಾಗಿ ಬರೋಲ್ಲ. ಯಾವ ರೀತಿ ಕರೆಕ್ಟಾಗಿ ಮತ್ತು ಮೈ ಅಳತೆ ತಗೊಂಡಾಗ, ಬಾಡಿ ಅಳತೆ ತಗೊಂಡಾಗ ಎಷ್ಟು ಮೈನಸ್ ಮಾಡಬೇಕು. ನಾವು ಫುಲ್ಲು ಇಟ್ಕೊಳಕ್ಕಾಗಲ್ಲ, ಅದ್ರಲ್ಲಿ ಮೈನಸ್ ಕೂಡ ಮಾಡಬೇಕಾಗತ್ತೆ. ಫ್ರಂಟಲ್ಲೂ ಮೈನಸ್ ಮಾಡಬೇಕು, ಬ್ಯಾಕಲ್ಲೂ ಮೈನಸ್ ಮಾಡಬೇಕು. ಈಗ ಆಲ್ಮೋಸ್ಟು ನನ್ನ ಹತ್ರ ಅಳತೆ ಬ್ಲೌಸ್ ಕೊಡೋದು ಕಡಿಮೆ ಆಗಿಬಿಟ್ಟಿದೆ ಫ್ರೆಂಡ್ಸ್. ಎಲ್ಲರೂ ಬಾಡಿ ಅಳತೆ ತೊಗೊತಾರೆ, ಸ್ಟಿಚ್ ಮಾಡಿಸ್ಕೊಂಡು ಹೋಗ್ತಾರೆ. ಮತ್ತು ಎಲ್ಲಿಂದ ಎಲ್ಲಿಗೆ ಕರೆಕ್ಟ್ ಅಳತೆ ತೊಗೊಬೇಕು, ಅಪ್ಪರ್ ಚೆಸ್ಟ್ ಯಾವುದು, ಮಿಡಲ್ ಚೆಸ್ಟ್ ಯಾವುದು, ಲೋಯರ್ ಚೆಸ್ಟ್ ಯಾವುದು, ಸೊಂಟ ಎಷ್ಟು ತೊಗೊಬೇಕು, ಆರ್ಮೋಲ್ ಎಷ್ಟು ತೊಗೊಬೇಕು, ಪ್ರತಿಯೊಂದು ಫ್ರಂಟ್ ಡೀಪ್, ಬ್ಯಾಕ್ ಡೀಪ್ ಎಲ್ಲ ಪ್ರತಿಯೊಂದು ಕೂಡ ಹೇಳ್ತೀನಿ. ಎಲ್ಲೂ ಶೋಲ್ಡರ್ ಡ್ರಾಪ್ ಅನ್ನೋ ಆಗಲ್ಲ. ನಾನು ಸ್ಟೂಡೆಂಟ್ಗಳು ನೀವು ನೋಡಿರ್ಬೋದು, ನಾನು ಇಂಪ್ರೂವ್ ಮಾಡ್ಕೊಂಡಿದ್ದೀನಿ. ಮೊದಲು online ಕ್ಲಾಸಸ್ ಏನು ಮಾಡ್ತಾಯಿದ್ದೆ ಅದೇ ಕ್ಲಾಸಸ್ ಹಾಕ್ತೀರಾ ಅಂದರೆ ದಯವಿಟ್ಟು ಇಲ್ಲ, ಎಲ್ಲ ಹೊಸ ಕ್ಲಾಸಸ್, ಹೊಸ ವಿಡಿಯೋಗಳು ಮಾಡ್ತೀನಿ. ಈಗ ಆಲ್ರೆಡಿ ಇರ್ತವೆ, ಅವನ್ನ ನೀವು ಶೇರ್ ಮಾಡಿಬಿಟ್ಟಿರ್ತೀರ, ಹಂಗೆಲ್ಲ ಮಾಡ್ಕೊಂಬಿಟ್ಟಿರ್ತೀರ. ಇಲ್ಲ, ಈಗ ಹೊಸದಾಗೆ ನಾನು ವಿಡಿಯೋಗಳ್ನ ಮಾಡ್ತಾಯಿದ್ದೀನಿ. ಮೈ ಅಳತೆ ಈಗೇನು ನಾನು ಡ್ರೆಸ್ ವೇರ್ ಮಾಡಿದ್ದೀನಿ, ಇದೇ ಡ್ರೆಸ್ಸಲ್ಲೇ ನಾನು ಬಾಡಿ ಅಳತೆ ತೊಗೊಳೋದನ್ನು ತೋರಿಸಿರ್ತೀನಿ, ಹಳೇದ್ರಲ್ಲೆಲ್ಲ ಬೇರೆ ತೋರಿಸಿರ್ತೀನಿ. ಇವತ್ತಿಂದ ಹೊಸ ವಿಡಿಯೋಸ್, ಹೊಸ ಥರ ನ್ಯೂ ನಾನು ಚಾರ್ಟ್ ಯೂಸ್ ಮಾಡಿ ಹೊಸ ವಿಡಿಯೋಗಳನ್ನು ಮಾಡ್ತಾಯಿದ್ದೀನಿ. ಮತ್ತು ನಿಮಗೆ 31ರಿಂದ 45ವರೆಗೂ, 45 ಅಳತೆವರೆಗೂ ಈ ರೀತಿ ಲಾಸ್ಟಲ್ಲಿ, ಅಂದರೆ ಇದನ್ನು ನಾನು ಪೇಪರ್ ಕಳ್ಸೋಕ್ಕಾಗಲ್ಲ, ನಾನು ಇದನ್ನು ಇದರಿಂದ ನಾನು ಏನು ಮಾಡ್ತೀನಿ, ನಿಮಗೆ ಫೋಟೋಗಳನ್ನು ಹಾಕ್ತೀನಿ. ನೀವು ಜೆರಾಕ್ಸ್ ಮಾಡ್ಕೊಬೋದು, ಅಥವಾ A4 sheet ಅಂತ ಸಿಗುತ್ತೆ ನಿಮಗೆ. ಇದನ್ನು ಇಟ್ಕೊಂಡು ನೀವು ಇದನ್ನು ಮಾಡ್ಕೊಬೋದು, ಏನು ಮಾಡ್ಕೊಬೋದು, ಕಟಿಂಗನ್ನು ಮಾಡ್ಕೊಬೋದು. ಇಲ್ಲ ನಮಗೆ ಈ ಥರ ಇದೇನಿದೆಯೋ ಈ ಥರ ಇರುತ್ತೆ ಫ್ರೆಂಡ್ಸ್. ನಾನು ಇಲ್ಲೇನು ಬರೆದಿದ್ದೀನಿ ಈ ಥರ ಇರುತ್ತೆ. ಇದನ್ನು ಯಾವ 32 30, ಇದು ಬಂದು 32 33 ಎದೆ ಸುತ್ತಳತೆಗೆ ಎರಡೂ ಸೈಜ್ಗೂ ಕೂಡ ಇದನ್ನು ಯೂಸ್ ಮಾಡ್ಕೊಬೋದು. ಇದೇ ಥರ ಸೇಮ್ ಇರುತ್ತೆ. ಬೇಕು ಅಂದರೆ ನಾನಿಲ್ಲಿ ಕೈಲೇ ಬರೆದಿದ್ದೀನಿ, ಯಾವುದನ್ನು ಕೂಡ ನಾನು ಇದನ್ನು ಮಾಡಿಲ್ಲ. ಇದೇ ಥರ ಇರುತ್ತೆ. ಬೇಕು ಅಂದರೆ ನೀವು ನಾನು 31ರಿಂದ 30ಯಿಂದ ಬಂದು 45 ಎದೆ ಸುತ್ತಳತೆವರೆಗೂ ಫುಲ್ ಸಿಗುತ್ತೆ, ಇದು ಫುಲ್ ಸಿಗುತ್ತೆ. ಬೇಕು ಅಂದರೆ ನೀವು ಪರ್ಚೇಸ್ ಕೂಡ ಮಾಡ್ಬೋದು. ಇದೇ ಥರ ಇರುತ್ತೆ. ಬ್ಯಾಕು, ಫ್ರಂಟು ಮತ್ತು ಸ್ಲೀವು ಮೂರು ಇರುತ್ತೆ, ಮೂರು ತೊಗೊಬೋದು.
ಎಷ್ಟು ಸ್ಲೀವ್ಗೆ ಡೌನಿಂಗಿಗೆ ಎಷ್ಟು ಉದ್ದಕ್ಕೆ ಡೌನಿಂಗ್ ಎಷ್ಟು ತೆಗಿಬೇಕು, ಆರ್ಮೋಲ್ ಆಗಿರ್ಬೋದು ಎಷ್ಟು, ನೀವು ಯಾವ್ಯಾವುದು ಪ್ರತಿಯೊಂದು ಡೀಟೈಲಾಗಿ ನಾನು ಹೇಳಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇಲ್ಲಿ ನಾನು ಸೇಮ್ ಇಟ್ಕೊಂಡಿದ್ದೀನಿ, ಕಾಲು ಇಂಚು ಅಥವಾ ಅರ್ಧ ಇಂಚು ಒಳಗಡೆಗೆ ತಗೊಂಡಿದ್ದೀನಿ. ಶೋಲ್ಡರನ್ನು ಚಿಕ್ಕದು ಮಾಡಿದ್ದೀನಿ. ಆದರೆ ಇಲ್ಲಿ ಮಾತ್ರ ಸೇಮ್ ತೊಗೊಬೇಕು ನೀವು, ಇಲ್ಲಿ ನಾವು ಒಳಗೆ ತೊಗೊಬೇಕು, ಅವಾಗ ಮಾತ್ರನೇ ಚೆನ್ನಾಗಿ ಬರೋದು. ಯಾವ ರೀತಿ ಬರುತ್ತೆ ಅಂದರೆ ನೋಡಿ, ಇಲ್ಲಿ ನಾನು ಹತ್ರದಿಂದ ಡೀಟೈಲಾಗಿ ತೋರಿಸ್ತಿದ್ದೀನಿ. ನಾವು ಇಲ್ಲಿಂದ ತೊಗೊಂಡಿದ್ರೆ ಹಿಂಗೆ ಬರೋದು, ನಾವು ಒಳಗಡೆಗೆ ತೊಗೊಂಡಿದ್ದೀವಿ ಈ ಥರ ಬರುತ್ತೆ. ತುಂಬ ಚೆನ್ನಾಗಿ ಫಿನಿಶಿಂಗ್ ಬರಬೇಕು ಅಂದರೆ ಇವೆಲ್ಲ ಚಿಕ್ಕ ಚಿಕ್ಕದು ಇರೋದೆಲ್ಲನೂ ಕೂಡ ನಾನು ಹೇಳ್ಕೊಡ್ತೀನಿ. ನೀವು ಮತ್ತೆ ಇನ್ನೊಂದು ಚಾರ್ಟ್ ಪ್ರಕಾರ ಮೇಯ್ನ್ ಪ್ರಾಬ್ಲಮ್ ಏನಪ್ಪ ಅಂದರೆ ಈ ಚಾರ್ಟನ್ನು ಯೂಸ್ ಮಾಡಿ ನಾನು ಯೂಟ್ಯೂಬಲ್ಲಿ ಹೇಳ್ತಾ ಇರ್ತೀನಿ. ಅಂದರೆ ಅದೇ ವಿಡಿಯೋಗಳ್ನ ಹಾಕ್ತೀರಾ ಅಂದರೆ ಖಂಡಿತ ಆ ವಿಡಿಯೋ ಅಲ್ಲ, ತುಂಬ ಟೈಮ್ ತಗೊಂಡು ನಿಧಾನಕ್ಕೆ ಹೇಳ್ಕೊಡ್ತೀನಿ. ಮತ್ತು ಯಾವ್ಯಾವ್ದು ಇರುತ್ತೆ ಅಂದರೆ ಬೋಟ್ ನೆಕ್ಕಿಂದು ಪಾಕ್ ನೆಕ್ ಅಥವಾ ಬೋಟ್ ನೆಕ್ಕಲ್ಲಿ ಬೋಟ್ ನೆಕ್ಕು ಕೂಡ ಇರುತ್ತೆ. ಇದೇ ಏನೇನು ಹೇಳ್ಕೊಡ್ತೀರಾ ಅಂದರೆ ದಯವಿಟ್ಟು ನೀವು ತಲೆಯೆಲ್ಲ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನೋಟ್ಸ್ ನಾರ್ಮಲ್ ಬ್ಲೌಸ್ ಮಾತ್ರ ನೋಟ್ಸಿಂದು ನಿಮಗೆ ಫೋಟೋ ಸಿಗುತ್ತೆ. ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು, ಎಕ್ಸ್ಟ್ರಾ ನೀವು ದುಡ್ಡು ಕೊಟ್ಟು ಪರ್ಚೇಸನ್ನು ಇದನ್ನು ಮಾಡ್ಬೋದು. ಇದು ಎಲ್ಲ ಅಳತೆದು ಪೇಪರ್ ಸೇಮ್ ಇರುತ್ತೆ, ನನ್ನ ಕೈಯಲ್ಲಿ ಏನಿರುತ್ತೋ ಅದೇ ಇರುತ್ತೆ. ನಾನು ಇಲ್ಲ ಅಂದರೆ ಇದನ್ನು ಫುಲ್ಲು ಜೆರಾಕ್ಸ್ ಹಾಕ್ಸ್ತೀನಿ. ಇದೇನು ಮಾಡಿಬಿಟ್ಟಿದ್ದೀನಿ ಅದನ್ನು ಜೆರಾಕ್ಸ್ ಹಾಕ್ಬಿಟ್ಟು ಜೆರಾಕ್ಸನ್ನು ನಾನು ನಿಮಗೆ ನೋಟ್ಸ್ ಫುಲ್ಲು ಕೊಡ್ತೀನಿ. ಏನು ಇದು ಬಂದು ನಾನು ಹೇಳಿದ್ನಲ್ವ, ರಾಜಾರಾಣಿ ಕೋಚಿಂಗಲ್ಲಿ ಕ್ಲಾಸಸ್ಸನ್ನು ತೆಗೆದುಕೊಂಡಿದ್ದೀನಿ ಅಂತ, ಅದ್ರದ್ದು ಚಾರ್ಟ್ ಇದು. ಅದನ್ನು ನಾನು ಜೆರಾಕ್ಸ್ ಹಾಕಿ ಇಟ್ಕೊಂಡಿದ್ದೀನಿ. ಇದ್ರದ್ದು ಕೂಡ ಒಂದೊಂದು ಕಾಪಿ ನಾನು ನಿಮಗೆ ಜೆರಾಕ್ಸ್ ಹಾಕಿ ಇದ್ರ ಜೊತೆ ಕೊಡ್ತೀನಿ, ನೋಟ್ಸ್ ಕೊಡ್ತೀನಿ ಒಂದು. ಮತ್ತು ಇನ್ನೊಂದು ಏನಪ್ಪ ಅಂದರೆ ಇದರಲ್ಲಿ ಯಾವ ರೀತಿ ಇದೆ ಅದ್ರ ಪ್ರಕಾರ ಕಟಿಂಗನ್ನು ತೋರಿಸ್ಕೊಡ್ತೀನಿ. ಅದು ಕಟಿಂಗ್ ಸ್ಟಿಚಿಂಗ್ ಕಟಿಂಗ್ ಇರುತ್ತೆ. ಒಂದೆರಡು ಬ್ಲೌಸ್ ಒಂದೆರಡರಿಂದ ಮೂರು ಅಳತೆ ನಾನು ಚಾರ್ಟ್ ಕೊಟ್ಟಿರ್ತೀನಿ. ಇಲ್ಲೈತೆ ಬೋಟ್ ನೆಕ್, ಸಾರಿ ಇದು boat neck chart, normal chart, boat ನೆಕ್ದು ಕೂಡ ಚಾರ್ಟ್ ಕೊಡ್ತೀನಿ, ನಾರ್ಮಲ್ ಚಾರ್ಟನ್ನು ಕೊಡ್ತೀನಿ. ನಾರ್ಮಲ್ ಚಾರ್ಟಲ್ಲಿ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಇದನ್ನು ತೊಗೊಬೇಕು ಅಂತ ನಾನು ಕೊಟ್ಟಿದ್ದೀನಿ. ಯಾವ ರೀತಿ ಅಳತೆ ತೊಗೊಬೇಕು ಅನ್ನೋದನ್ನು ಡೀಟೇಲಾಗಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇಂಟ್ರೆಸ್ಟ್ ಇದ್ದರೆ ಸೇರ್ಕೊಬೋದು. ಮೇಲೆ ಏನು ಸ್ಕ್ರೀನ್ ನಮ್ಮ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. 1ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ನಾವು ನೆಕ್ಸ್ಟ್ ಮಂತ್ ಸೇರ್ಕೊತೀವಿ, ಈ ಮಂತ್ ಸೇರ್ಕೊತೀವಿ. ದಯವಿಟ್ಟು ನೆಕ್ಸ್ಟ್ ಮಂತು ನಾನು ಒಂದು ಸಲ ಸ್ಟಾರ್ಟ್ ಮಾಡಿದ್ರೆ ಒಂದು 2-3 ತಿಂಗಳು ಗ್ಯಾಪ್ ಕೊಡ್ತೀನಿ ಫ್ರೆಂಡ್ಸ್, ಮತ್ತೆ ಮತ್ತೆ ಸ್ಟಾರ್ಟ್ ಮಾಡಲ್ಲ. ಸೇರ್ಕೊಳಂಗಿದ್ರೆ ಸೇರ್ಕೊಳ್ಳಿ. ವಿಡಿಯೋಸ್ ಇರುತ್ತೆ, ಇಲ್ಲೇನು ಲೈವ್ ಕ್ಲಾಸ್ ಇರಲ್ಲ, ವಿಡಿಯೋಸ್ ಇರುತ್ತೆ. ನೀವು ಇಟ್ಕೊಂಡಿದ್ರೆ ಯಾವಾಗ ನಿಮಗೆ ಟೈಮ್ ಆಗುತ್ತೋ ಹೋಗಿ ನೋಡ್ಕೊಬೋದು. ನೀವು ಕೆಲ್ಸಕ್ಕೆ ಹೋಗ್ತಾಯಿದ್ರು ಓಕೆ. ಕೆಲವರೆಲ್ಲ ನಾನು ಅಂಗನವಾಡಿ ಕೆಲ್ಸಕ್ಕೆ ಹೋಗ್ತೀನಿ ಅಥವಾ ಮನೆ ಕೆಲ್ಸಕ್ಕೆ ಹೋಗ್ತೀನಿ ಅನ್ಬೋದು, ಅಥವಾ ಟೀಚರ್ ಕೆಲಸ, ಕೆಲವರು ಟೀಚರ್ಗಳು ಫೋನ್ ಇದನ್ನು ಮಾಡ್ತಾರೆ, ಫೋನ್ ಮಾಡಿ ಕೇಳ್ತಾರೆ. ನೀವು ಏನೇ ಕೆಲಸ ಮಾಡಿ ನೈಟ್ ಟೈಮ್ ನಿಮ್ಗೆ ಯಾವಾಗ ಫ್ರೀ ಇರುತ್ತೋ ಆವಾಗ ನೋಡ್ಕೊಳ್ಳಿ, ಟ್ರೈ ಮಾಡ್ಕೊಳ್ಳಿ. ನಿಮಗೆ ಭಾನುವಾರ ಇರುತ್ತೆ, ಶನಿವಾರ ಇರುತ್ತೆ, ನೀವು ಟ್ರೈ ಮಾಡಿಕೊಂಡು ನೀವು ಮಾಡ್ಕೊಳ್ಳಿ. ನಾನು ಡೀಟೇಲಾಗಿ ಎಲ್ಲ ಹೇಳಿದ್ದೀನಿ. ಈ ಏನು ಈ ಚಾರ್ಟ್ ಇದೆ, ಈ ಚಾರ್ಟ್ ಪ್ರಕಾರ ಕಟಿಂಗನ್ನು ತೋರಿಸ್ತೀನಿ. ನಾರ್ಮಲ್ ಬ್ಲೌಸ್ ಆಗಿರ್ಬೋದು ಅಥವಾ ಒಂದು ಅಳತೆದು ಬೋಟ್ನೆಕ್ ಚಾರ್ಟ್ ಕೊಡ್ತೀನಿ, ಒಂದು ಅಳತೆದು ಬೋಟ್ನೆಕ್ ಕಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ. ಅದ್ರ ಪ್ರಕಾರನೇ ಮಿಕ್ಕಿದ್ದೆಲ್ಲ ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಇರುತ್ತೆ, ಮಿಕ್ಕಿದ್ದು ನಾರ್ಮಲ್ ಬ್ಲೌಸ್ ಇರುತ್ತೆ. ಏನೇನಿರುತ್ತೆ ಅಂತ ಕೇಳ್ತೀರಲ್ಲ, ಒಂದು ತಿಂಗಳು ಇರುತ್ತೆ ಅಷ್ಟೇನೆ. ಕೆಲವರೆಲ್ಲ ಒಂದು ತಿಂಗಳು ಸೇರ್ಕೊಂಬಿಟ್ಟು ಆಮೇಲೆ ಇಂಟ್ರೆಸ್ಟ್ ಇರಲ್ಲ. ಓಕೆ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳಿ. ಆಮೇಲೆ ಬಾಡಿ ಅಳತೆ ತೊಗೊಳೋದು ಹೆಂಗೆ, ಏನೇನಿರುತ್ತೆ ಅಂದರೆ ಬಾಡಿ ಅಳತೆ ತೊಗೊಳೋದು ಹೆಂಗೆ, ಕಟಿಂಗ್ ಸ್ಟಿಚಿಂಗ್ ನೋಟ್ಸಿಂದು ಇದು ಬಂದು ಫೋಟೋ ಇರುತ್ತೆ. ಇದೇನಿರುತ್ತೆ, ಇದು ಫೋಟೋ ಇರುತ್ತೆ, ಮತ್ತು ಪ್ರತಿಯೊಂದು ಅಳತೆದು ಇದಿರುತ್ತೆ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಸೇರ್ಕೊಬೋದು, ಇಲ್ಲಾಂದರೆ ಬೇಡ. ಇಂಟ್ರೆಸ್ಟ್ ಇಲ್ಲ ಅಂದರೆ ದಯವಿಟ್ಟು ಸೇರ್ಕೊಬೇಡಿ. ಇಂಟ್ರೆಸ್ಟ್ ಇದ್ದರೆ ಮಾತ್ರನೇ ಸೇರ್ಕೊಳ್ಳಿ. Thank you friends. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ ಒಂದು ಲೈಕ್ ಮಾಡಿ. Thank you friends.